ಎರಡು ಅನುಕ್ರಮ ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸವನ್ನು ಕೇವಲ ಒಂದು ಸೆಕೆಂಡ್ ನಲ್ಲಿ ಕಂಡುಹಿಡಿಯಬಹುದು. ಹೆಂಗ ಅನ್ನೋದು ನೋಡ್ರಿ. ಈ ಹಿಂದಿನ ವಿಡಿಯೋದಲ್ಲಿ ನಾ ಏನ್ ಮಾಡಿದ್ದೆ? ವರ್ಗಗಳನ್ನು ಕಂಡುಹಿಡಿದು ಕಂಡ್ಕೊಂಡಿದ್ದೀವಿ. ಈಗ ಅನುಕ್ರಮ ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸವನ್ನು ಕೇವಲ ಒಂದೇ ನಿಮಿಷದಲ್ಲಿ ಹೇಳೋದು. ಮೊದಲ ನಾರ್ಮಲ್ ಆಗಿ ಬಿಡಿಸ್ತಾನೆ, ನಂತರ ಟ್ರಿಕ್ ಅನ್ನ ಹೇಳ್ತೀನಿ. 12ರ ವರ್ಗ ಎಷ್ಟು? 144, ಹೌದಾ? ಮೈನಸ್ ಇದು 121. ಹಿಂದಿನ ವಿಡಿಯೋದಾಗ ಹೆಂಗ್ ಮಾಡಿದ್ದೀವಿ? ಇದ್ರ ವರ್ಗ ಎರಡೆರಡ್ಲೆ ನಾಲ್ಕು. ಇದನ್ನ ಇದಕ್ಕೆ ಗುಣಿಸಿ ನಂತರ ಇದಕ್ಕೆ ಗುಣಿಸ್ಬೇಕು. ಒಂದ್ ಎರಡ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಒಂದರ ವರ್ಗ ಒಂದು. ಇಲ್ಲಿ ಒಂದರ ವರ್ಗ ಒಂದು, ಒಂದು ಒಂದ್ಲೆ ಒಂದು ಇಂಟು ಎರಡು ಅಂದ್ರೆ ಎರಡೇ ಬರ್ತದ, ಒಂದರ ವರ್ಗ ಒಂದು. ಇದ್ರ ಉತ್ತರ ಏನ್ ಬರ್ತದ ಅಂದ್ರೆ 144ರಾಗ 121 ಮೈನಸ್ ಮಾಡಿದ್ರೆ 23 ಉತ್ತರ ಬರ್ತದೆ. ಇದು ಲಾಂಗ್ ಪ್ರೊಸೆಸ್ ಆಯ್ತು, ಹೌದಾ? ಇಲ್ಲಿ ತಗೊಂಡು ಒಂದ್ ಒಂದ್ಲೆ ಒಂದು, ಐದು ಒಂದ್ಲೆ ಐದು, ಐದು ಎರಡ್ಲೆ 10, ಕ್ಯಾರಿ ಬತ್ತೊಂದು, ಐದೈದ್ಲೆ 25, ಇದೊಂದು 26, ಅಂದ್ರೆ 2611 ಇದರ ವರ್ಗ ಬರ್ತದೆ. ಇದು ಐದೈದ್ಲೆ 25, ಎರಡು ಸೊನ್ನೆಯನ್ನು ಇಟ್ಕೋಬೇಕು. ಇದನ್ನ ಮೈನಸ್ ಮಾಡಿದ್ರೆ 101 ಬರುತ್ತೆ, ಹೌದಾ? ಇಲ್ಲಿ ನಾನು ನೇರವಾಗಿ ಟ್ರಿಕ್ ಅನ್ನ ಯೂಸ್ ಮಾಡ್ತೀನಿ. ಈ ತರ ಅನುಕ್ರಮ ಸಂಖ್ಯೆಗಳಿದ್ದಾಗ, ಅಂದ್ರೆ 120, 121ರದಿದ್ದಾಗ ಈ ಎರಡೂ ಸಂಖ್ಯೆಗಳ ಮೊತ್ತ ಮಾಡಿದ್ರೆ ಸಾಕು, ಇದ್ರ ಉತ್ತರ ಸಿಗುತ್ತೆ. ಹೆಂಗೆ? 121 ಪ್ಲಸ್ 120 ಅಂದ್ರೆ 241 ಇದ್ರ ಉತ್ತರ ಆಗತ್ತೆ. ಇಲ್ಲಿ ಹಂಗೆ ಇದೆ ನೋಡ್ರಿ, 51ಕ್ಕೆ 50 ಸೇರಿಸ್ರಿ, 101. ಇಲ್ಲಿ ಬರ್ರಿ, 12ಕ್ಕೆ 11 ಸೇರಿಸ್ರಿ, 23. ಈ ತರ ಅನುಕ್ರಮ ಇದ್ದಾಗ ಇದನ್ನೆಲ್ಲ ಮಾಡೋದು ಅವಶ್ಯಕತೆನೇ ಇಲ್ಲ. ಫಾರ್ ಎಕ್ಸಾಂಪಲ್, ಇನ್ನೂ ಒಂದು ಲೆಕ್ಕ ತಗೋತಾನೆ. 201 ವರ್ಗ ಮೈನಸ್ 200ರ ವರ್ಗ, ಇವುಗಳ ವ್ಯತ್ಯಾಸವನ್ನು ಮಾಡಬೇಕು. ಇಲ್ಲಿ ಏನೂ ಮಾಡೋದು ಅವಶ್ಯಕತೆ ಇಲ್ಲ. ಇದನ್ನ ಇದನ್ನ ಸೇರಿಸಿಟ್ಬಿಡ್ರಿ. ಎಷ್ಟು? 401 ಇದರ ಆನ್ಸರ್ ಆಗುತ್ತೆ.